ನಮಸ್ಕಾರ, ನಾನು Shrida. ಇವತ್ತು ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೇನೆ. ನೀವು udupi ಗೆ ಬರ್ತೀರಿ ಯಾಕೆ? ಕೃಷ್ಣ ಮಠ ನೋಡಲಿಕ್ಕೆ. ನೀವು ಇದು ನೆನೆಸ್ತೀರಾ? ಕೃಷ್ಣ ಮಠ ಯಾರು ಮಾಡಿದ್ದು, ಅದು ಮೂರ್ತಿಯಲ್ಲಿ ಹೇಗೆ ಬಂದಿದ್ದು, ಯಾವಾಗ ಆಗಿದ್ದು, ಅದು ನೆನೆಸ್ತೀರಾ? ಇಲ್ಲ. ನಿಮಗೆ ಗೊತ್ತುಂಟಾ ಯಾರು ಮಾಡಿದ್ದಂತ? ಇಲ್ಲ. ನನಗೆ ಗೊತ್ತುಂಟು. ಯಾರು ಗೊತ್ತುಂಟಾ? ಮಧ್ವಾಚಾರ್ಯ ಮಾಡಿದ್ದು. ಮಧ್ವಾಚಾರ್ಯ ಅಂದರೆ ನಿಮಗೆ ಕಥೆ ಹೇಳ್ತೇನೆ, ನಿಲ್ಲಿ. ಇದು ಕಥೆ ನಾನು ಇಲ್ಲಿ ಭಟ್ರು ಇರ್ತಾರಲ್ಲ ಅವರ ಜೊತೆ ಕೇಳಿದ್ದು, ಅದಕ್ಕಿಂತ ನಾನು ನಿಮಗೆ ಹೇಳಿದ್ದು. ಸತ್ಯ ಇಲ್ಲವಾ ನನಗೆ ಅಂತ ಗೊತ್ತಿಲ್ಲ, ನನಗೆ ಕೇಳಬೇಡಿ. ಅವರು ಮಧ್ವಾಚಾರ್ಯ ಎಲ್ಲ ದಿನ ನಾಲ್ಕು ತೀರ್ಥದಲ್ಲಿ ಸ್ನಾನ ಮಾಡ್ತಾರೆ. ನಾಲ್ಕು ತೀರ್ಥ, ಅದರಲ್ಲಿ ಒಂದು ತೀರ್ಥದಲ್ಲಿ ನಾನು ಹೀಗೆ ಇದ್ದೇನೆ. ಹಾಗಾಗಿ ಈ ತೀರ್ಥದಲ್ಲಿ ಮಧ್ವಾಚಾರ್ಯ ಒಂದು ಸಲ ಡೈಲಿ ಸ್ನಾನ ಮಾಡ್ತಿದ್ದರು. ಯಾವಾಗಂತ ನನಗೆ ಕೇಳಬೇಡಿ, ನನಗೆ ಗೊತ್ತಿಲ್ಲ. ಅವರ ಸಮಯದಲ್ಲಿ ನಾನು ಸಹ ಇರಲಿಲ್ಲ. ಇದು ತೀರ್ಥದಲ್ಲಿ ನಾನು ಕೇಳಿದ್ದೇನೆ, ಇಲ್ಲಿ ಎಲ್ಲ ಇದು ನಾಗರಾಜ ಬರ್ತಾರೆ, ಅದು ಎಲ್ಲ. ಇದು ಖ ಪಾನೀಯ ನೀರೇ ಖಾಲಿ ಆಗಿದ್ದಿಲ್ಲ ಅಂತೆ. ನನಗೆ ಗೊತ್ತಿಲ್ಲ, ನಾನು ಯಾವಾಗ ಬರ್ತೇನೆ ಅಲ್ಲ ಅದು ಸಮಯದಲ್ಲಿ ಇಲ್ಲಿ ನೀರೇ ಇರ್ತದೆ, ಮತ್ತೆ ಗೊತ್ತಿಲ್ಲ. ಮತ್ತು ಇಲ್ಲಿ ಅಂತ ನನಗೆ ಅನಿಸ್ತದೆ ಎಂತ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಮಂತ್ರ ಎಲ್ಲ. ಇದು ಸ್ವಲ್ಪ ಒನ್ ಫಿಫ್ಟಿ ಇಯರ್ಸ್ ಓಲ್ಡ್ ಮನೆ ಇದೆ, ಅಲ್ಲಿಂದ ಇಲ್ಲಿ ಮನೆ ಹಾಗೆ ಇಲ್ಲೆಲ್ಲ ಎಂತ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ನನಗೆ ಕಾಣ್ತಾ ಇದೆ. ಮತ್ತು ನಿಮಗೆ ಹೇಳ್ತೇನೆ ಇದು ಹೇಗೆ ಕಾಣ್ತಾ ಇದೆ ಅಂತ ನೋಡುವ. ಬೀರಲ್ ತೆಗೆಯುವ ಸ್ಟೈಲ್, ಸಿನಿಮ್ಯಾಟಿಕ್ ವಿಡಿಯೋ, ಸಿನಿಮ್ಯಾಟಿಕ್ ನೋಡುವ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಬರ್ತೇನೆ ನೆಕ್ಸ್ಟ್ ವೀಕ್ ಇನ್ನೊಂದು ವಿಡಿಯೋದಲ್ಲಿ.